Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ಪಟ್ಟಿರೋ ಶ್ರಮಕ್ಕೆ ಒಳ್ಳೆ ದುಡ್ಡು ಸಿಕ್ಕಿರುತ್ತೆ. ಅಷ್ಟು ದುಡ್ಡನ್ನ ಏನ್ ಮಾಡೋದಂತ ಯೋಚನೆ ಮಾಡುವಾಗ ಈ ದುಡ್ಡಲ್ಲಿ ಸೂರ್ಯಂಗೆ ಒಂದ್ ಒಳ್ಳೆ ಕಾರ್ ಕೊಡ್ಸೋಣ, ಅವ್ರು ಇಷ್ಟಪಟ್ಟಿರುವಂತ ಕಾರ್ನ ಸರ್ಪ್ರೈಸ್ ಆಗಿ ಅಂತೇಳಿ ಮೀನಾ ಚೇತನಕ್ ಫೋನ್ ಮಾಡಿ ಮಾತಾಡ್ತಾಳೆ. ಸೂರ್ಯ ಒಂದ್ ಕಾರ್ನ ಇಷ್ಟಪಟ್ಟಿದ್ದಾನೆ ಅಂತ ಮೀನಾಗ್ ಗೊತ್ತಾಗುತ್ತೆ. ಸರಿ ಆಯ್ತು, ಆ ಕಾರ್ ಶೋರೂಮ್ಗೆ ಹೋಗೋಣ ಅಂತೇಳಿ ಚೇತನ್ ಕರ್ಕೊಂಡು ಆ ಕಾರ್ ಶೋರೂಮ್ಗೆ ಮೀನಾ ಬರ್ತಾಳೆ. ಸಿಸ್ಟರ್, ಇದೇ ಸೂರ್ಯ ಇಷ್ಟಪಟ್ಟಿರೋ ಕಾರ್ ಅಂತ ಚೇತನ್ ಹೇಳ್ತಾನೆ. ಮೀನಾ ಕಾರೆಲ್ಲ ನೋಡಿ ತುಂಬಾನೇ ಇಷ್ಟಪಡ್ತಾಳೆ. ಈ ಕಾರು ಎಷ್ಟಾಗುತ್ತೆ ಅಂತ ಮೀನಾ ಕೇಳ್ತಾಳೆ. ಮೂರ್ ಲಕ್ಷ ಆಗುತ್ತೆ ಅಂತ ಓನರ್ ಹೇಳ್ತಾರೆ. ಮೂರ್ ಲಕ್ಷ ಒಟ್ಟಿಗೆ ಕಟ್ಬೇಕಣ್ಣ ಅಂತ ಮೀನಾ ಕೇಳ್ತಾಳೆ. ನಾವೇ ಲೋನ್ ಮಾಡಿಸ್ಕೊಡ್ತೀವಿ, ಇವಾಗ ಎಂಬತ್ ಸಾವಿರ ಕಟ್ಟಿದ್ರೆ ಸಾಕು ಅಂತ ಓನರ್ ಹೇಳ್ತಾರೆ. ಸರಿ ಸರ್ ಆಯ್ತು, ನಂಗೆ ಇವತ್ತೊಂದಿನ ಟೈಮ್ ಕೊಡಿ, ನಾಳೆ ನಾನು ಕಟ್ಬಿಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಆ ತರ ಅವರು ಒಂದ್ ವಾರ ನನ್ನ ಹತ್ರ ಟೈಮ್ ತಗೊಂಡಿದ್ದಾರೆ ಅಂತ ಓನರ್ ಹೇಳ್ತಾರೆ. ಅಯ್ಯೋ ನಾನ್ ಆ ತರ ಎಲ್ಲ ಮಾಡಲ್ಲ ಅಣ್ಣ, ಮನೇಲಿದೆ ದುಡ್ಡು, ನಾಳೆ ತಂದ್ಬಿಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಸರಿ ನಮ್ಮ ಆಯ್ತು, ನೀವ್ ಇಷ್ಟೊಂದ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ನಾನು ಒಪ್ಕೋತೀನಿ, ಆದ್ರೆ ನಾಳೆ ಮಿಸ್ ಮಾಡ್ಬಾರ್ದು ಅಂತ ಹೇಳಿ ಓನರ್ ಅಲ್ಲಿಂದ ಹೋಗ್ತಾರೆ. ಅಣ್ಣ ಹೂ ಕಟ್ಟಿದ್ನಲ್ಲ, ಅದ್ರಲ್ಲಿ ಬಂದಿದ್ ಬಂಡವಾಳ ಮತ್ತೆ ನಮ್ಗೆ ಸಹಾಯ ಮಾಡ್ದವ್ರಿಗೆ ಎಲ್ಲಾರ್ಗೂ ಕೊಟ್ಟಿ ಐವತ್ ಸಾವಿರ ಮಿಕ್ಕಿದೆ, ಹತ್ ಸಾವಿರನ ನಾನು ಹೇಗಾದ್ರೂ ಮಾಡಿ ಹೊಂದಿಸ್ತೀನಿ, ಇನ್ನ ಇಪ್ಪತ್ ಸಾವಿರ ಬೇಕಾಗುತ್ತೆ ಅಂತ ಮೀನಾ ಹೇಳ್ತಾಳೆ. ನಾನು ಎಲ್ಲಾದ್ರೂ ಟ್ರೈ ಮಾಡ್ತೀನಮ್ಮ ಅಂತ ಚೇತನ್ ಹೇಳ್ತಾನೆ. ಸರಿ ಅಣ್ಣ ಆಯ್ತು, ನಾನು ಬೇರೆ ಕಡೆ ವ್ಯವಸ್ಥೆ ಮಾಡ್ತೀನಿ, ನಡೀರಿ ಅಣ್ಣ ಹೋಗೋಣ ಅಂತೇಳಿ ಇಬ್ರು ಅಲ್ಲಿಂದ ಹೋಗ್ತಾರೆ. ಹಾಗೆ ಮೀನಾ ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಕನಕ ಸಿಗ್ತಾಳೆ. ಏನ್ ಕನಕ ಕಾಲೇಜ್ಗೆ ಹೋಗ್ತಿದ್ಯಾ ಅಂತ ಮೀನಾ ಕೇಳ್ತಾಳೆ. ಹೌದಕ್ಕ ಕಾಲೇಜ್ಗೆ ಹೋಗ್ತಾ ಇದ್ದೆ, ನೀನೇನ್ ಈ ಕಡೆ ಅಂತ ಕನಕ ಕೇಳ್ತಾಳೆ. ಇಲ್ಲೇ ದೇವಸ್ಥಾನಕ್ ಕಡೆ ಹೋಗೋಣ ಅಂತ ಹೋಗ್ತಾ ಇದ್ದೆ, ನಿಮ್ ಭಾವಂಗೆ ಒಂದ್ ಕಾರ್ ನೋಡಿದೀನಿ, ಅದಕ್ಕೆ ಇಪ್ಪತ್ ಸಾವಿರ ಕಡಿಮೆ ಇದೆ, ಅದನ್ನ ನಾಳೆನೆ ಕಟ್ಬೇಕಂತೆ, ಅದಕ್ಕೆ ನವೀನ್ ಅಣ್ಣನ ಹತ್ರ ಸಾಲ ಸಿಗ್ಬೋದು ಅಂತ ಕೇಳೋಣ ಅಂತ ಹೋಗ್ತಾ ಇದ್ದೆ ಅಂತ ಮೀನಾ ಹೇಳ್ತಾಳೆ. ನವೀನ್ ಅಣ್ಣ ಊರಲ್ಲಿ ಇಲ್ಲ ಅಕ್ಕ, ಬಡ್ಡಿ ಮಾದೇಶ ಊರ್ ಬಿಟ್ಮೇಲೆ ಬಡ್ಡಿ ಕೊಡೋರೇ ಇಲ್ಲ ಅಕ್ಕ, ಅದ್ ಬಿಡು, ಬಾವ ಆಟೋ ಡ್ರೈವರ್ ಆಗಿ ಸಕ್ಕದ ಕಾಣಿಸ್ತಾರೆ, ಮತ್ ಯಾಕ್ ಕಾರು ಅಂತ ಕನಕ ಕೇಳ್ತಾಳೆ. ಅವ್ರು ಆಟೋ ಓಡಿಸೋದ್ರಲ್ಲಿ ಖುಷಿಯಾಗಿ ಇದಾರೆ ಕಣೆ, ಆದ್ರೆ ಅವ್ರಿಗೆ ಕಾರ್ ಅಂದ್ರೆ ತುಂಬಾನೇ ಇಷ್ಟ, ಜೊತೆಗೆ ಅವ್ರ ಫ್ರೆಂಡ್ಸ್ ಎಲ್ಲ ಕಾರ್ ಓಡಿಸ್ತಾ ಇದಾರಲ್ವಾ, ಆಗಾಗ ಒಂದ್ ಕಡೆ ಸೇರಿ ನಗ್ನಗ್ತಾ ಇರ್ತಾ ಇದ್ರು, ಈಗ ಅವ್ರನ್ನೆಲ್ಲ ಬಿಟ್ಟು ಬೇರೆ ಬಂದಿದಾರಲ್ವಾ, ಅದಕ್ಕ ಅವ್ರ ಕಣ್ಣಲ್ಲಿ ಕಾಣಿಸ್ತಾ ಇದೆ ಕಣೆ, ಅದಕ್ಕೆ ನಾನು ಏನಾದ್ರೂ ಮಾಡ್ಬೇಕಂತ ಅನ್ಕೊಂಡೆ, ಆದ್ರೆ ಈಗ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಮೀನಾ ಹೇಳ್ತಾಳೆ. ಹಾಗಿದ್ರೆ ಒಂದ್ ಕೆಲ್ಸ ಮಾಡೋಣ ಅಕ್ಕ, ಆ ಶಾಂತಕ್ಕ ಇದಾರಲ್ಲ ಅವ್ರ ಯಜಮಾನ್ರು ಕೋದಂಡಪಾಣಿ, ಅವ್ರು ಬಡ್ಡಿ ಕೊಡ್ತಾರಂತೆ, ತುಂಬಾನೇ ಬಡ್ಡಿ ಕೂಡ ಕಡಿಮೆ ಅಂತ ಕನಕ ಹೇಳ್ತಾಳೆ. ಹೌದಾ ಸರಿ ಬಾ ಈಗ್ಲೇ ಹೋಗಿ ವಿಚಾರ್ಸೋಣ ಅಂತ ಮೀನಾ ಹೇಳ್ತಾಳೆ. ಈಗ ಆಗಲ್ಲ ಅಕ್ಕ, ಅವ್ರ ಫ್ಯಾಕ್ಟ್ರಿಗೆ ಹೋಗಿರ್ತಾರೆ, ಒಂದ್ ಕೆಲ್ಸ ಮಾಡು, ನಾನು ಮನೆಗೆ ಹೋಗ್ತೀನಲ್ಲ, ಆಗ ನಾನು ಅವ್ರ ಜೊತೆ ಮಾತಾಡ್ತೀನಿ, ನಿಮ್ ಮನೆ ಹತ್ರನೇ ಬಂದು ದುಡ್ಡು ಕೊಡ್ತಾರ ಅವ್ರು ಅಂತ ಕನಕ ಹೇಳ್ತಾಳೆ. ಸರಿ ಆಯ್ತು ಹಂಗಾದ್ರೆ ನಾನು ಇನ್ ಹೊರಡ್ತೀನಿ ಅಂತ ಹೇಳಿ ಮೀನಾ ಅಲ್ಲಿಂದ ಮನೆಗ್ ಬರ್ತಾಳೆ. ನೆಕ್ಸ್ಟ್ ಇನ್ನಲ್ಲಿ ಆ ಕೋದಂಡಪಾಣಿ ಅವರು ಮೀನಾ ಮನೆ ಹತ್ರ ಬಂದು ಹೂ ಅಂಗಡಿ ಎಲ್ಲ ನೋಡ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅದನ್ನ ಶಾಂತಿ ನೋಡಿ, ಅಲ್ಲ ಯಾರಿವ್ರು ನಮ್ಮನೆ ಮುಂದೆ ಯಾಕೆ ಓಡಾಡ್ತಾ ಇದಾರೆ, ಇವ್ರು ಬೀಟ್ ಪೊಲೀಸ ಅಥವಾ ಸ್ಪೈ ಇರ್ಬೋದಾ, ಹಲೋ ತಾವ್ ಯಾರು ಅಂತ ಶಾಂತಿ ಕೇಳ್ತಾರೆ. ಕೋದಂಡಪಾಣಿ ಅಂತ ಅಂತ ಹೇಳುವಾಗ ಕೋದಂಡಪಾಣಿನೋ ಹಾವು ಏಣಿನೋ, ಅಲ್ಲ ನೀವ್ ಯಾಕೆ ನಮ್ಮನೆ ಮುಂದೆ ವಾಕಿಂಗ್ ಮಾಡ್ತಾ ಇದ್ದೀರಾ, ಪಾರ್ಕ್ ಹೋಗಿ ವಾಕ್ ಮಾಡ್ಬೇಕು ಅಂತ ಶಾಂತಿ ಕೇಳ್ತಾರೆ. ನೀವ್ ಯಾರ್ ತಾಯಿ ಅದನ್ನ ಕೇಳೋದಕ್ಕೆ ಅಂತ ಕೋದಂಡಪಾಣಿ ಕೇಳ್ತಾರೆ. ಶಾಂತಿ ಸಕ್ಕರೆ ಬೈಲ್ ಶಾಂತಿ ಅಂತ ಶಾಂತಿ ಹೇಳ್ತಾಳೆ. ಓ ಶಾಂತಿ ಹೂವಿನ ಅಂಗಡಿ ಓನರಾ ಅಂತ ಕೋದಂಡಪಾಣಿ ಕೇಳ್ತಾರೆ. ನಾನ್ ಓನರ್ ಅಲ್ಲ, ಇವ್ರು ಸುಮ್ನೆ ಅದೃಷ್ಟಕ್ಕೆ ಅಂತ ನನ್ನ ಹೆಸರನ್ನ ಇಟ್ಕೊಂಡಿದ್ದಾರೆ. ನನ್ನ ಒರಿಜಿನಲ್ ಅಂಗಡಿ ಉತ್ರಳ್ಳಿ ಮೇನ್ ರೋಡ್ ಅಲ್ಲಿ ಇರೋದು, ಶಾಂತಿ ಬ್ಯೂಟಿ ವರ್ಲ್ಡ್ ಅಂತ ಅಂತ ಶಾಂತಿ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಮೀನಾ ಬಂದು ನಮಸ್ತೆ ಸರ್ ಅಂತ ಹೇಳ್ತಾಳೆ. ನಮಸ್ಕಾರ ಮೀನಾ, ನಿಮ್ಮನ್ ನೋಡೋಣ ಅಂತಾನೆ ಬಂದೆ, ನಿಮ್ ಅಂಗಡಿನೆಲ್ಲ ನೋಡ್ದೆ ಕಣಮ್ಮ. ನೋಡಮ್ಮ ಮೀನಾ, ನೀನು ಹಣ ಕೇಳಿದ್ದಲ್ಲ, ಇದ್ರಲ್ಲಿ ನಿನ್ ಕೇಳ್ದಷ್ಟು ಹಣ ಇದೆ, ಅದಕ್ಕೊಂದು ಸೈನ್ ಹಾಕ್ಬಿಡಮ್ಮ ಅಂತ ಕೋದಂಡಪಾಣಿ ಹೇಳಿ ದುಡ್ಡು ಕೊಡ್ತಾರೆ. ನೋಡಮ್ಮ ಮೀನಾ, ಟೈಮಿಗೆ ಸರಿಯಾಗಿ ಬಡ್ಡಿ ಬಂದ್ಬಿಡ್ಬೇಕು, ನಾನೇನ್ ಬರ್ತೀನಮ್ಮ ಅಂತೇಳಿ ಕೋದಂಡಪಾಣಿ ಅಲ್ಲಿಂದ ಹೊರಡ್ತಾರೆ. ಏ ಏನೇ ನಡೆಸ್ತಾ ಇದೀಯ ನೀನು, ಅದು ನಮ್ಮನೆ ಮುಂದೆ ಅಂತ ಶಾಂತಿ ಕೇಳ್ತಾರೆ. ಏನಾಯ್ತತ್ತೆ ಅಂತ ಮೀನಾ ಹೇಳ್ತಾಳೆ. ನಡೆಸ್ತಾ ಇದೆಯಲ್ಲ ಲೇವಾದೇವಿ ವ್ಯವಹಾರನ, ಅಲ್ಲ ಕಣೆ ನನ್ ಮನೆಗಿನ ತೋರ್ಸಿ ಸಾಲಾಗಿಲ್ಲ ತಗೊಂತಿದ್ಯಾ ಹೆಂಗೆ ಅಂತ ಶಾಂತಿ ಕೇಳ್ತಾರೆ. ಅತ್ತೆ ಅವ್ರ ದುಡ್ಡು ಕೊಟ್ಟಿದ್ದು ಈ ಅಂಗಡಿ ನೋಡಿ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಇದನ್ ನೋಡ್ಕೊಟ್ರ, ಇದನ್ ಮುರಿದ್ರೆ ಮೂರೊತ್ ಒಲೆಗೆ ಸೌದೆ ಕೂಡ ಆಗಲ್ಲ, ಇದನ್ ನೋಡಿ ಯಾರೇ ಗರಿ ಗರಿ ದುಡ್ಡು ಕೊಟ್ಬಿಟ್ಟು ಹೋಗ್ತಾರೆ ಅಂತ ಶಾಂತಿ ಕೇಳ್ತಾರೆ. ಇವಾಗ ಅವರೇ ಕೊಟ್ಟೋದ್ರಲ್ಲ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಅದನ್ನೇ ಯಾಕೆ ಅಂತ ಕೇಳ್ತಾ ಇರೋದು, ಮೊನ್ನೆ ನಿನ್ ಗಂಡ ಅಡ್ವಾನ್ಸ್ ಅಂತ ಇಪ್ಪತ್ ಸಾವಿರ ರೂಪಾಯಿ ತಂದ, ನೀನು ಬೆಳಗಾಗೋಷ್ಟ್ರಲ್ಲಿ ಲಕ್ಷಾಂತರ ರೂಪಾಯಿ ತಗೊಂಡ್ ಬಂದೆ, ಈಗ ಅವನೇ ಅವನ ಬಂದು ದುಡ್ಡು ಎಣಿಸ್ಕೊಟ್ಬಿಟ್ಟು ಹೋಗ್ತಾ ಇದ್ದಾನೆ. ಅಲ್ಲ ಏನ್ ನಡೆಸ್ತಾ ಇದೀರ ಮನೇಲಿ ಅಂತ, ಇಷ್ಟೊಂದು ದುಡ್ಡನ್ನೆಲ್ಲ ಸಂಪಾದನೆ ಮಾಡಿ ನನ್ನ ಹೊಟ್ಟೆನ ಯಾಕೆ ಉರಿಸ್ತಾ ಇರೋದು, ಅದ್ ಸರಿ ಎಲ್ಲಿ ಡೆಪಾಸಿಟ್ ಮಾಡ್ತಾ ಇರೋದಿದ್ದನ್ನೆಲ್ಲ ಅಂತ ಶಾಂತಿ ಕೇಳ್ತಾರೆ. ನಿಮ್ಗೆ ಗೊತ್ತಾಗುತ್ತೆ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಓಹೋ ರತ್ನಗಿರಿ ರಹಸ್ಯ ಇದು, ಸುಮ್ನೆ ಹೇಳೆ ಅಂತ ಶಾಂತಿ ಕೇಳ್ತಾರೆ. ಹೇಳ್ತೀನತ್ತೆ, ಎಲ್ಲ ನಿಮ್ಗೆ ಗೊತ್ತಾಗುತ್ತೆ, ನಾನೀಗ ಸ್ವಲ್ಪ ಹೊರಗಡೆ ಹೋಗ್ ಬರ್ತೀನಿ, ಯಾರಾದ್ರೂ ಅಂಗಡಿ ಹತ್ರ ಬಂದ್ರೆ ಮೀನಾ ಅವರು ಹೊರಗಡೆ ಹೋಗಿದ್ದಾರೆ, ಸಂಜೆ ಬನ್ನಿ ಅಂತ ಹೇಳ್ಬಿಡಿ ಅಂತ ಹೇಳಿ ಮೀನಾಲಿಂದ ಹೋಗ್ತಾಳೆ. ಮೀನಾ ಅವ್ರ ಅವಳಲ್ಲ ಅವ್ರಂತೆ, ಅಲ್ಲ ನಾನೇನ್ ಇವಳು ಪಿಯನ, ನನ್ಗೇನ್ ಇವಳು ಸಂಬಳ ಕೊಡ್ತಾಳ, ಬರೋರ್ಗೆಲ್ಲ ಮೀನಾ ಅವರು ಆಮೇಲೆ ಬರ್ತಾರೆ ಅಂತ ಹೇಳೋದಕ್ಕೆ ಅಂತ ಹೇಳಿ ಶಾಂತಿ ಕೋಪ ಮಾಡ್ಕೊಂಡಿರ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.